ಕೆಂಚತ್ತೆ, ದೀಪು, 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 ಇದೀರಾ ಮನೆಯಲ್ಲಿ? ದೀಪು, ದೀಪು, ಇದೆಯಾ? ಪದ್ಮ, ಏನಮ್ಮ? ಹಾಂ, ನಿಮ್ಮ ಅತ್ತೇನು ನಿಮ್ಮ ಮಾವ ಆಲೆ ಎರಡೇ ದಿನಕ್ಕೇನೆ ಅಲೆ ಸೇತ್ಕೊಂಡವ್ರೆ. 2 ದಿನ ಹಂಗೇನೆ ಎಷ್ಟು ಚೆನ್ನಾಗಿರೋರು ಹಂಗೆ ನಮ್ಮ ತ ಹಂಗೇನೆ ಮಾತಾಡಿಸ್ಕೊಂಡು ಎಷ್ಟು ಚೆನ್ನಾಗಿದ್ರು. ಆಲೆ 2 ದಿನಕ್ಕೆ ಯಾಕಮ್ಮ ಹಂಗೆ ಸೇತ್ಕೊಂಡವ್ರೆ? ನಾನು ಬೆಳಿಗ್ಗೆ ದಿನ ಮಾತಾಡ್ಸೋದ್ರಂಗೆನೆ ನಿಮ್ಮ ಅತ್ತೆನ ಮಾತಾಡಿಸ್ದೆ ಸತ್ಯಮ್ಮನ್ನ. ಹಂಗೆ ಮುಷ್ಣಿ ಹಿಂಗೆ ಮಾಡ್ಕೊಂಡು ನನ್ನ ಮುಷ್ಣಿ ತಿರ್ಕೊಂಡು ನನ್ನ ಮೇಲೆ ಹಂಗೆ ಸಿಟ್ಟು ಮಾಡ್ಕೊಂಡು ಹೆಂಗೆ ಹೋದ್ಲು. ಅದಕ್ಕೆ ಏನು ಬಂತು ಅವ್ರಿಗೆ ಆಲೇನು ಇಬ್ರಳ್ಗೂನು ಇದಾರಲ್ಲ ತೇ, ಇಬ್ರಳು ಮನೆ ಆಳಿರ್ ಬಂದವರಲ್ಲ ಅವರು, ಅವ್ರು ಹೇಳ್ಕೊಟ್ಟವ್ರೆ ಮಾತಾಡ್ಸಂಗಿಲ್ಲ, ಅವ್ರನ್ನ ಯಾಕೆ ಮಾತಾಡಿಸ್ತೀರಾ ಹಂಗೆ ಹಿಂಗೆ ಅಂತ ಅವರಿಬ್ರು ಮನೆ ಆಳಿರು ಹೇಳ್ಕೊಟ್ಟಿರೋದು. ಅವ್ರು ಹೇಳ್ಕೊಟ್ಟಿರೋದಕ್ಕೆ ಮಾತಾಡಿಸ್ತಿಲ್ಲ. ಇಲ್ಲದೆಲ್ಲನ ನಾವು ಅಡಿಕೆ ಗಿಡ ಇಕ್ಬೇಕಾದ್ರೆ ಅಷ್ಟು ಕಷ್ಟ ಬಿದ್ವಿ, ಇಷ್ಟು ಕಷ್ಟ ಬಿದ್ವಿ, ಅವ್ರಿಗೆ ಯಾಕೆ ಕೊಡಬೇಕು ಅಡಿಕೆ ಗಿಡ ಇಕ್ಕಿ ಹಂಗೆ ಹಿಂಗೆ ಅಂತೇಳಿ ಇಲ್ಲ ಸಲ್ಲದೆಲ್ಲನ ಮಾತಾಡಿ ಇಲ್ಲದೆಲ್ಲ ಹೇಳ್ಕೊಟ್ಟವ್ರೆ. ಅವರಿಬ್ಬರಳೇನೆ ಅಡಿಕೆನ ಇವತ್ತು ರಾತ್ರಂದ್ ರಾತ್ರಿ ಕೊಯ್ಕೊಂಡು ಹೋಗಿರೋದು, ನಾವು ಇಕ್ಕಿರೋದು ಅಂತ. ನನಗೆ ಅನುಮಾನ ಇತ್ತು, ನಾವು ಯಾವ ಬೆಳಕರಿಯತಿ ಊರಾಗಿದ್ರ ಇವ್ರು ಯಾವಾಗ ಬಂದರು, ನೆನ್ನೆ ಸ್ಪೈನಾಗ್ಲೂ ನೋಡಲಿಲ್ಲ ಏನಿಲ್ಲ, ಬೆಳಕರಿಯತಿ ಬಂದವರಲ್ಲ ಹೆಂಗೆ ಬಂದಿರಬೇಕು ಅಂತ ಅನ್ಕಂಡೆ ನಾನು. ಹಂಗೆ ಅಂದ್ಕಂಡೆ. ಅವಳು ಎಲ್ಲಾರ ಕುಟುನು ಹೇಳ್ತಿದ್ಲು, ಅವಳಲ್ಲಿ ಎಲ್ಲಾರ ತಗುನು ಹೇಳ್ಕೊಂಬತ್ತಿದ್ಲು. ಇಲ್ಲಿ ನೋಡಿಲಿ, ನಾವು ಅಡಿಕೆ ಗಿಡ ಇಕ್ಕಿರೋದು ಇವರು ತಕೊಂಡವ್ರೆ, ನಾವು ಅವಾಗ ಇಕ್ಕಿ ನಾವು ಬೆಳೆಸಿರೋ ಅಂಥದ್ದು ಇವ್ರಿಗೆ ಭಾಗ ಹೋಗೈತೆ, ನಾವು ಕಷ್ಟ ಬಿದ್ವಿ ಅವಾಗ ಅಂತ ಹೇಳ್ಕೊಂಬ. ನನಗೆ ಅವರಿಬ್ಬರ ಮೇಲೆ ಅನುಮಾನ ಇತ್ತು. ಪದ್ಮ, ಯಾರು ಪದ್ಮ ಈ ಕೆಲಸ ಮಾಡಿರೋದು? ಯಾರಕ್ಕ, ಅವ್ರು ನಮ್ಮ ಸಿಲ್ಲಿನಲ್ಲಿ ಅವರೇ ಇಬ್ಬರು ಮಾಡಿರೋದು. ಅವಳು ನಮ್ಮ ಲಲ್ಲಿ ಇದ್ದಾಳಲ್ಲ ಸಣ್ಣವಳು, ದೊಡ್ಡವಳು ಹೆಂಗೋ ಬಿಡು ಒಂದು ಪಕ್ಷ ಹೇಳಿದ್ದಾನ ಇದು ಮಾಡ್ತಾಳೆ. ಅವಳು ಸಣ್ಣವಳು ಇದ್ದಾಳಲ್ಲ ಯಪ್ಪ ಭಾರಿ ಕ್ರಿಮಿನಲ್ ಮುಂಡೆ. ಅವರಿಬ್ಬರು ಸೇರಿಕೊಂಡು ಮಾಡಿರೋದು. ಅವರೇ ರಾತ್ರಂದ್ ರಾತ್ರಿ ಅಡಿಕೆನ ಕೊಯ್ಸ್ಕೊಂಡು ಹೋಗಿರೋದು. ಅವರು ಅವಾಗ ಅಡಿಕೆ ಗಿಡ ಇಕ್ಬೇಕಾದ್ರೆ ಅವ್ರ ಗಂಡುಗಳೆಲ್ಲ ಬಂದು ಕಷ್ಟ ಬಿದ್ದು ಅಡಿಕೆ ಗಿಡ ಇಕ್ಕಿರವಂತೆ. ನಾವು ಇಕ್ಕಿರೋಂಥ ಅಡಿಕೆ ಗಿಡನ ಇವತ್ತು ಅವ್ರ ಭಾಗ ತಗೊಂಡಿದಾರಲ್ಲ, ನಾವೇನಕ್ಕೆ ಇವತ್ತು ಬಿಡಬೇಕು ಅವ್ರಿಗೆ? ನಾವು ಇಕ್ಕಿರೋಂಥ ಅಡಿಕೆ ಗಿಡನ ನಮ್ಮಪ್ಪ ಇಕ್ಕಿರೋದು, ನನ್ನ ಗಂಡ ಬಂದು ನಾವು ಅವಾಗ ಇಲ್ಲಿ ಇತ್ಕೊಂಡು ನಾವು ಪಾಕೆಟ್ ಮಾಡಿ ಅವಾಗ ನಾವು ಇಕ್ಕಿರೋಂಥ ಅಡಿಕೆ ಗಿಡನ ಇವತ್ತು ಇವ್ರು ತಗೊಂಡು ದುಡ್ಡು ಮಾಡ್ಕೊಂತ ಇದ್ದಾರೆ ಎಂಬ ಒಂದು ಹೊಟ್ಟೆ ಕಿಚ್ಚಿಗೆ ಅವ್ರು ಮಾಡಿರೋದು ಈ ಕೆಲಸನ ದೀಪು. ನಮ್ಮ ಅತ್ತೆ ಕರೆಕ್ಟಾಗಿ ಹೇಳ್ತು, ಅವರಿಬ್ಬರು ಬಿಟ್ಟರೆ ಈ ಕೆಲಸನ ಯಾರೂ ಮಾಡಿಲ್ಲ ಅಂತ. ನಾನು ನಮ್ಮ ಅತ್ತೆಗೆ ಬೈದೆ, ನೋಡ್ದಲೇನೆ ಮಾತಾಡಬಾರ್ದು ಕಣತೆ, ಸುಮ್ಮನಿರು, ಅವ್ರು ಮಾಡಿದಾರೆ ಅಂತ ನೀನು ಹೆಂಗೆ ಹೇಳ್ತೀಯ ಅಂತ ಬೈದೆ. ಪಾಪ ನಮ್ಮ ಅತ್ತೆ ಕರೆಕ್ಟಾಗಿ ಹೇಳ್ತಾ, ಅವ್ರು ಬಿಟ್ಟರೆ ಇನ್ಯಾರು ಮಾಡಿಲ್ಲ ಕಣಮ್ಮ ಈ ಕೆಲಸನ ಅಂತ ನನಗೆ ಹೇಳ್ತು ನಮ್ಮ ಅತ್ತೆ. ನನಗೆ ಅವತ್ತೇ ಯಾವತ್ತಂದರೆ ನಮ್ಮ ಹಿಂಗಾಯ್ತಲ್ಲ ಅವತ್ತೇ ಹೇಳ್ತು ನಮ್ಮ ಅತ್ತೆ. ನಾನು ಬಿಡು ಹೋಗ್ಲಿ ಬಿಡು ಹೋಗ್ಲಿ ನೋಡೋಣ, ನೋಡ್ದಲೆ ಮಾಡ್ದಲೆ ಮಾತಾಡಬಾರ್ದು ಅಂತ ಸುಧಾರಿಸ್ದೆ. ಈಗ ನನಗೆ ಗೊತ್ತಾಗ್ತಾ ಇದೆ. ನಿನಗೆ ಹೆಂಗೆ ಗೊತ್ತಾಯ್ತು ಪದ್ಮ? ಅವರಿಬ್ಬರು ಮಾತಾಡ್ತಿದ್ರು, ನಾನು ಕೇಳಿಸ್ಕೊಂಡೆ ಅಷ್ಟೇ. ಆಮೇಲೆ ನಾನು ಬರ್ತಿದ್ದಂಗೆ ಸುಮ್ಕಾದ್ರು. ನಾವು ಅವಾಗ ಇಕ್ಕಿರೋದು ನಾವು ಯಾಕೆ ಬಿಡಬೇಕು ಅವ್ರಿಗೆ ಅಂತ ಹೇಳ್ತಿದ್ರು. ನಮ್ಮ ಮಾಮಗೂ ನಮ್ಮ ಅತ್ತಿಗೂ ಮಾತಾಡ್ಸ್ಕೊಂಡು ಚೆನ್ನಾಗಿದ್ರು ಕಣೆ, ಅವರಿಬ್ರು ಚೆನ್ನಾಗಿರ್ಬೇಕು ಅಂಬೋದಿತ್ತು. ಅವರು ಇಲ್ಲದ್ದೆಲ್ಲ ಹೇಳ್ಕೊಟ್ರು.
ಹಿಂಗೆ ಮಾತಾಡಿಸ್ಬೇಡ್ರಿ, ಅವ್ರು ಅವಾಗ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ನಾವು ಇಕ್ಕಿರೋ ಅಂತ ಅಡಿಕೆ ಗಿಡ ತಗೊಂಡವ್ರೆ ಅಂತ ಎಲ್ಲ ಇಲ್ಲದೆಲ್ಲ ಹೇಳಿದ್ರು. ನನ್ನ ಗಂಡ ಇಕ್ಕಿದ್ರು ಅಂತ. ಅವರಿಬ್ರು ಇಲ್ಲಿ ಸೇರ್ಕೊಂಡು ನಮ್ಮ ಮಾಮನ ಹತ್ರ ದುಡ್ಡೆಲ್ಲ ಕಿತ್ಕೊಂಡು ಎಲ್ಲನ ಮಸ್ತಾಗಿ ಅಡಿಕೆ ಗಿಡ ಇಕ್ಕಕ್ಕೆ ಅಡಿಕೆ ಗಿಡ ಇಕ್ಕಕ್ಕೆ ಅಂತ ಹೇಳಿ ಎಲ್ಲ ನುಣ್ಣಗೆ ದುಡ್ಡೆಲ್ಲ ದೋಚ್ಕೊಂಡು ಹೋಗಿರೋದು ಅವರಿಬ್ರು.
ಏನು ದೀಪು ಹಿಂಗೆ ಮಾತಾಡ್ತಾ ಇದ್ದೀರಾ?
ನಿಮ್ಮ ಅಕ್ಕನ ಜೊತೆಗೆ ಇವರಿಬ್ರು ಜೊತೆಯಾಗಿ ಸಿಲ್ಲಿ ಮತ್ತು ಲಲ್ಲಿ ಲಲ್ಲಿ ಇದ್ದಾಳಲ್ಲ ಅವಳೆಲ್ಲ ಹೇಳ್ಕೊಟ್ಟು ಲಲ್ಲಿ ಅವರೆಲ್ಲ ಸೇರಿಕೊಂಡು ಈ ಕೆಲಸ ಮಾಡಿರೋದು. ಅಲ್ಲ ನೋಡು ಎಂತೆಂಥ ಕೆಲಸಗಳು ಮಾಡಿದ್ದಾರೆ. ನಮ್ಮತ್ತೆ ಅವತ್ತೇ ಹೇಳ್ತು ಪಾಪ, ಅವ್ರು ಬಿಟ್ಟರೆ ಈ ಕೆಲಸ ಯಾರು ಮಾಡಿಲ್ಲ, ಹಿಂಗೆ ಕಳ್ತನನ ಯಾರು ಮಾಡಲ್ಲ ಕಣಮ್ಮ ನಮ್ಮೂರಲ್ಲಿ, ಅವರೇ ಇಬ್ಬರು ಮಾಡಿರೋದು. ಅವ್ರು ರಾತ್ರಂದ್ ರಾತ್ರಿ ಮನೆಗೆ ಯಾವಾಗ ಬಂದ್ರು ಬೆಳಕರಿ ಅಷ್ಟೊತ್ತಿಗೆ ಬಂದು ಅವಳ ಮನೆಯಾಗಿದ್ರಲ್ಲ, ನೋಡಿದೆ ನನಗೆ ಆವಾಗಲೇ ಅನುಮಾನ ಬಂತು, ನೀವು ಹೇಳ್ದಟ್ಕೆನೆ ಇವರಿಬ್ಬರೇ ಮಾಡಿರೋದು ಅಂತ ನನಗೆ ಅನುಮಾನ ಬಂತು ಅಂತ ಹೇಳ್ತು.
ಹೌದೇನು ಪದ್ಮಕ್ಕ, ನೀನು ಹೆಂಗೆ ಕೇಳಿಸ್ಕೊಂಡೆ?
ಮಾತಾಡ್ತಿದ್ರು ಸಂತಪ್ಪ, ಅಲ್ಲಿ ಇಬ್ಬರು ಕೂತ್ಕೊಂಡು ಮಾತಾಡ್ತಿದ್ರು. ನಾವು ಯಾಕೆ ಬಿಡಬೇಕು ಅದಕ್ಕೆ ಮತ್ತೆ ನಾನು ಕೊಯ್ಕೊಂಬಂದಿದ್ದು ಅಂತ ನಾನು ಅವಾಗ ಕೇಳಿಸ್ಕೊಂಡೆ ಅಷ್ಟೇ. ಈಗ ನೀವು ಅವ್ರು ನೀವು ಡೈರೆಕ್ಟಾಗಿ ಕೇಳೋಕ್ಕಾಗಲ್ಲ, ನಾವೇನು ಕೊತ್ಕೊಂಡು ಹೋಗಿರೋದನ್ನ ನೋಡಿದ್ರೆ ಅಂತ ಕೇಳ್ತಾರೆ. ಪದ್ಮ ಇವಾಗೆಲ್ಲ ನಾವು ಹೊಲದಲ್ಲಿ ಕ್ಯಾಮ್ರಾ ಹಾಕಿಸ್ರಿ ಅಂತಾರೆ. ಹೊಲ್ದಕ್ಕೆಲ್ಲ ಕ್ಯಾಮ್ರಾ ಹಾಕ್ಸೋಕ್ಕಾಗುತ್ತಾ ಪದ್ಮ? ಹೇಳು ಪದ್ಮ ನೀನೇನೆ. ಹಾಂ, ಎಲ್ಲಾದರೂ ಹಾಕ್ಸೋಕ್ಕಾಗುತ್ತಾ? ಆಗಲ್ಲ, ಅದೆಲ್ಲ ಸುಮ್ಮನೆ ಅಷ್ಟು ಸುಲಭ ಅಲ್ಲ, ಹಾಕ್ಸೋಕ್ಕಾಗಲ್ಲ. ಅದನ್ನು ಬೇಕಾದರೆ ಅವರೆಲ್ಲ ಹಾಳು ಮಾಡಿಕ್ಕಿ ತಗೊಂಡೋಗುವಂಥವ್ರು ಇದ್ದಾರೆ. ನಾನು ಅದಕ್ಕೆ ಅನವಶ್ಯಕವಾಗಿ ದುಡ್ಡು ಯಾಕೆ ಖರ್ಚು ಮಾಡೋಣ, ಸುಮ್ಮನೆ ಹಾಕಿಸ್ಬಿಟ್ಟು ಅದೊಂದು ವೇಸ್ಟ್ ಆಗುತ್ತಲ್ಲ ಸುಮ್ಮನೆ ಎಂಬ ಒಂದು ಕಾರಣಕ್ಕೋಸ್ಕರ ಸುಮ್ಮನಿದ್ದೀನಿ. ಇವಾಗ ಇವಾಗ ಕೊಯ್ಕೊಂಡು ಹೋಗಿದ್ದಾರೆ, ಅವ್ರನ್ನಂತೂ ಕಂಡುಹಿಡಿತೀನಿ, ಬಿಡೋದಿಲ್ಲ ಬಿಡು. ನಾನಂತೂ ಕಂಡಿಡ್ದೆ ಹಿಡಿತೀನಿ, ಅವ್ರ ಹತ್ರ ದುಡ್ಡು ವಾಪಸ್ ಇಸ್ಕೊಂಡೇ ಇಸ್ಕೊಂತೀನಿ. ಹೋಗ್ರಿ, ಆ ಸವಿತನ ಅಂಗಡಿ ಹತ್ರ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಅವಾಗ ಯಾವಾಗಾದ್ರೂ ಹೋಗಿ ರೆಕಾರ್ಡ್ ಮಾಡ್ಕೊಬಿಡ್ಬೇಕು. ಅವ್ರು ಮಾತಾಡ್ತಾ ಇರೋದೆಲ್ಲ ರೆಕಾರ್ಡ್ ಮಾಡ್ಕೊಬಿಟ್ರೆ ಪಂಚಾಯ್ತಿಗೆ ಹಾಕಿ, ಇಲ್ಲಾಂದ್ರೆ ಕಂಪ್ಲೇಂಟ್ ಆದರೂ ಕೊಡಬೇಕು. ನೀವು ಕಂಪ್ಲೇಂಟ್ ಕೊಟ್ಟಿಲ್ವಾ? ಅವತ್ತು ಕಂಪ್ಲೇಂಟ್ ಮಾಡಿದ್ದೀವಿ. ನಿಮಗೆ ಯಾರ ಮೇಲೆ ಅನುಮಾನ ಐತೆ ಅಂತ ಹೇಳಿ ಕೇಳಿದ್ರು. ಯಾರ ಮೇಲಂತ ಹೇಳೋಕ್ಕಾಗುತ್ತೆ ಅಂತೇಳಿ ನಾವು ಆಗ ಅವಳು ಸವಿತನ ಮೇಲೆ ಅಂತೇಳಿ ಅವಳೊಬ್ಳ ಮೇಲೆ ನಾವು ಕಂಪ್ಲೇಂಟ್ ಮಾಡಿ ಬಂದಿದ್ವಿ. ಆದರೆ ಅವರು ಏನೋ ಸಾಕ್ಷಿ ಆಧಾರಗಳಿಲ್ದಲೇ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಒಟ್ಟಿನಲ್ಲಿ ಒಂದು ಕಂಪ್ಲೇಂಟ ರಿಜಿಸ್ಟ್ರ್ ಮಾಡಿ ಬಂದಿದ್ದೀವಿ. ಒಂದು ಕಂಪ್ಲೇಂಟ್ ಮಾಡಿದ್ದೀವಲ್ಲ, ಮುಂದೆ ಏನು ಇನ್ನು ಮುಂದೆ ಹಿಂಗೇನಾದ್ರೂ ಗೊತ್ತಾದರೆ ನಾವು ಅವ್ರಿಗೆ ಅನುಮಾನ ಐತೆ ಅಂತೇಳಿ ಹೋಗಿ ಹೇಳ್ಬರ್ಬೋದು. ಮತ್ತೆ ಹೋಗಿ ಹೇಳ್ಬರ್ರಿ, ನನ್ನ ಹಂಗೆ ಮಾತಾಡಿಸ್ಬೇಡ್ರಿ ಮಾತಾಡಿಸ್ಬೇಡ್ರಿ ಅಂತ ನನ್ನ ಮೇಲೂ ಜಗಳ ಮಾಡ್ತಾಯಿದ್ದಾರೆ. ಅವ್ರಿಗೆ ಹೆದ್ರ್ಕೋಬೇಕಾಗೈತೆ, ಏನು ಮಾಡೋಣ. ಅವರಿಬ್ಬರು ಬಜಾರಿ ನನ್ನ ಮುಂದೆ ಅವರು. ಅದಕ್ಕೇ ನಮ್ಮ ಅತ್ತೆ ಮಾಮ್ಗೂ ಇಲ್ಲೊಂದು ಹೇಳ್ಕೊಡ್ತವ್ರೆ, ಅವರು ಹೋಗಬೇಡ ಅಂತಂದರು. ನಾನು ಕದ್ದು ಮುಚ್ಚಿ ನಿಮ್ಮ ಮನೆಗೆ ಬಂದು ಈ ವಿಷಯ ಹೇಳೋಣ ಅಂತ ನಾನು ಬಂದಿರೋದು, ಈ ವಿಷಯ ಹೇಳೋಣ ನಿಮ್ಮ ತಾಗೆ ಅಂತ.
ಹೇಳಿದೆಯಲ್ಲ ಸಾಕು ಬಿಡು ಪದ್ಮಕ್ಕ, ಇನ್ನು ಮುಂದಿಂದ ನಾನು ನೋಡ್ಕೊಂತೀನಿ. ಹ್ಞೂ, ಅವ್ರಿಗೇನೋ ಗ್ರಾಚಾರ, ನಮ್ಮ ಅಮ್ಮಯ್ಯಂಗಂತೂ ನಾವು ಯಮ ನೀನು ನೋಡ್ದಲೆ ಮಾಡ್ದಲೆ ಸುಮ್ಮನೆ ನೀನು ಮಾತಾಡಬೇಡ ಅಂತಂದೆ. ನಮ್ಮ ಅಮ್ಮಯ್ಯ ಕರೆಕ್ಟಾಗಿ ಹೇಳುತ್ತೆ, ಯಾರೇ ಆಗಲಿ ಇಂಥ ಕೆಲಸ ಇವರೇ ಮಾಡ್ಯವ್ರೆ ಅಂತ ಕರೆಕ್ಟಾಗಿ ಹೇಳ್ಬಿಡುತ್ತೆ ನಮ್ಮ ಅಮ್ಮಯ್ಯ.
ಹ್ಞೂ ಸಂತಪ್ಪ, ಯಾಕಂದರೆ ನನ್ನ ಬಗ್ಗೆ ನೀವು ಆಮೇಲೆ ಪದ್ಮ ಹೇಳಿದ್ಲು ಅಂತ ಹೇಳ್ಬೇಡ್ರಿ. ಅವರು ಎಮ್ಮಾರಿರು, ಹ್ಞೂ ರಾಕ್ಷಸರಿದ್ದಂಗೆ ಅವರಿಬ್ಬರು, ಒಳ್ಳೆಯವರಲ್ಲ ಅವರು. ಹ್ಞೂ ಒಳ್ಳೆಯವರಲ್ಲ, ಥೂ ಹುಟ್ಟು ತಾಟ್ಕಿತ್ತೇವ್ರು. ನನಗೆ ಈಗ ನೀವು ಕಷ್ಟ ಬೀಳ್ತೀರಾ, ನೀವು ಕಷ್ಟ ಬೀಳ್ತಾ ಇರೋದು ನನಗೆ ಗೊತ್ತಾಗ್ತೈತೆ. ಜನಗಳಿಗೆ ಹೆಂಗ ಅನ್ಸುತ್ತೆ, ಏ ಬಿಡು ಇವ್ರೇನು ಆರಾಮಾಗಿದ್ದಾರೆ ದೀಪು ಸಂತಪ್ಪ ಅನ್ಸುತ್ತೆ. ಆದರೆ ನೀವು ಕಷ್ಟ ಬೀಳ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ ಸಂತಪ್ಪ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಮತ್ತೆ ನಮ್ಮ ಮಾವನಿಗೂ ಗೊತ್ತಾಗೋದು ಬೇಡ, ನಾನು ಹೇಳಿದ್ದೀನಿ ಅಂತ ಯಾರಿಗೂ ಹೇಳ್ಬೇಡ್ರಿ. ನಾನು ಕದ್ದು ಮುಚ್ಚಿ ಇವಾಗ ನಿಮ್ಮ ಮನೆಗೆ ಬಂದು ನಾನು ಹೇಳ್ತಿರೋದು, ಹೋಗಿ ನೋಡೋಗು ಅಲ್ಲಿ ಹೊರಗೆ ನಮ್ಮ ಅತ್ತೆ ನಮ್ಮ ಮಾವ ಅವರಾಗಲಿ ನಸವಿ ಆಗಲಿ ಯಾವಳಾದ್ರೂ ಹೊರಗಡೆ ಇರಬೇಕು, ಹೋಗಿ ನೋಡೋಗು, ಇದ್ದು ನೋಡ್ತಿರ್ತಾರೆ ಅವರು. ಅದಕ್ಕೋಸ್ಕರ ನಾನು ಹೇಳಿದ್ದೀನಿ ಅಂತಂದರೆ ನನ್ನ ಮೇಲೆ ಜಗಳ ಮಾಡಕ್ಕೆ ಬರ್ತಾರೆ. ಅವ್ರ ತಗ ಯಾರಪ್ಪ ಜಗಳ ಮಾಡಿಕೊಂಡು ಇಲ್ಲದೆಲ್ಲ ಟೆನ್ಷನ್ ತಗೊಂತಾರೆ ಅಮ್ಮಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳಿದ್ದೀನಿ ಅಂತ ಯಾರು ಯಾರ ಹತ್ರನೂ ಹೇಳ್ಬೇಡ್ರಿ ನೀವು ಮೂರು ಜನನು. ಹೇಳಲ್ಲ ಬಿಡು ಪದ್ಮ, ಇಷ್ಟು ಹೇಳಿದ್ಯಲ್ಲ ಸಾಕು ಬಿಡು. ಇನ್ನು ಮುಂದೆ ನಾನು ಏನಾಗ್ಬೇಕಾ ಏನು ಮಾಡ್ಬೇಕಾ ಅದನ್ನ ನಾನು ಮಾಡ್ತೀನಿ. ಇಷ್ಟು ಹೇಳಿದ್ಯಲ್ಲ ನಿನಗೆ thanks, ತುಂಬ thanks. ಬಂದು ಹೇಳಿದ್ಯಲ್ಲ ನೀನು, ಇಷ್ಟೇ ಸಾಕು ನಮಗೆ. ಮುಂದೆ ನಾವು ನೋಡ್ಕೊಂತೀವಿ. ಇವಾಗ ಏನೂ ಗೊತ್ತಿಲ್ಲ ಅಮ್ಮಂಗೆ ಇರ್ತೀವಿ, ಸ್ವಲ್ಪ ದಿನ ನೋಡು. ಇವ್ರ ಬಂಡವಾಳ ಎಲ್ಲ ಬಯಲಿಗೆ ಎಳೆಯಲಿಲ್ಲ ಅಂದರೆ ನೋಡು, ಏನೂ ಗೊತ್ತೇ ಇಲ್ಲ, ಏನೋ ಇವ್ರಿಗೆ ಈ ವಿಚಾರ ಗೊತ್ತೇ ಇಲ್ಲಪ್ಪ ಅನ್ಕೋಬೇಕು, ಆ ರೀತಿ ಇರ್ತೀವಿ ನೋಡು. ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡು, ಆಮೇಲೆ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ. ರಾಕ್ಷಸರು ಒಳ್ಳೆಯವರಲ್ಲ, ಅವನು ಬೇರೆ ನನ್ನ ಗಂಡ ಒಳ್ಳೆನೆಲ್ಲ ಹಿಡ್ಕೊಂಡು ಹೊಡಿಯಾಕು ಬಡಿಯಾಕು ಬರ್ತಾನೆ, ಯಾಕೆ ಹೇಳೋಕೆ ಹೋದೆ ಹಂಗೆ ಹಿಂಗೆ ಅಂತ. ಅವ್ರ ಮನೆಗೆ ಬೇರೆ ಇವಾಗ ಎಲ್ಲ ಸೇರ್ಕೊಂಡವ್ರೆ ಅವಳ ಮನೆಯಾಗೆ ಇವಾಗ ಇವರಿಬ್ಬರು. ಇವ್ನು ನನ್ನ ಗಂಡ ಒಬ್ಬ ನನ್ನ ಮನೆಗೆ ಬಂದೇ ಇಲ್ಲ, ಅವತ್ತಿಂದ ಬಂದೇ ಇಲ್ಲ, ಜಗಳ ಮಾಡಿಕೊಂಡು ನೀವು ಅವ್ರನ್ನೆಲ್ಲ ಯಾಕೆ ಮಾತಾಡ್ಸೋದು ಅಂತ. ನಾನು ಇವಾಗ ಮಾತಾಡ್ಸಲ್ಲ ಅಂಬ ಥರ ಇರ್ತೀನಿ ಅವ್ರ ಕಣ್ಮುಂದೆ. ಒಳ ಒಂದೊಳಗೆ ನಾನು ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ನಾನು ಚೆನ್ನಾಗೇ ಇರ್ತೀನಿ ನಿಮ್ಮ ಜೊತೆ. ಚೆನ್ನಾಗಿರಮ್ಮ, ಚೆನ್ನಾಗಿರೋರ್ನ ಯಾರು ಬೇಡ ಅಂಬಲ್ ಕಣಮ್ಮ. ನಾನು ನಿಮ್ಮಪ್ಪ ನಿಮ್ಮಮ್ಮ ಮಾತಾಡ್ಸೋಕ್ಕೆ ಬಿಡತ್ತತ್ತ, ಏನೋ ಆಗೋದಾಯ್ತು ಅಣ್ಣ ತಮ್ಮಗಳ ಮೇಲೆ ಏನೋ ಜಗಳ ಆಯ್ತು ಅತ್ಲಾಗೆ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ನಾನಿದ್ರೆ ಬೆಳಗ್ಗೆ ಮಾತಾಡಿಸ್ತೀನಿ, ನಿಮ್ಮ ಮತ್ತೆ ಅಂದಂಗೆ ಮುಷ್ಣಿ ಹಿಂಗೆ ಮಾಡ್ಕೊಂಡು ಹೋದ್ಲು. ಆವಾಗಲೇ ಹಂಗೆ ಅಂದ್ಕೊಂಡೆ, ಓ ಇವರಿಬ್ರು ಬಂದಿರೋದಕ್ಕೆ ಏನೋ ಆಲೇನೆ ಇಕ್ಕ್ಯಾರಪ್ಪ ಬತ್ತೀನ ಅಂತ ಅಂದ್ಕೊಂಡು ನಾನು ಮಾತಾಡ್ಸೋಕೆ ಹೋಗ್ಲಿಲ್ಲ. ನನಗೆ ಆಲೆ ಗೊತ್ತಾಗ್ಬಿಡುತ್ತೆ, ಸೊಯ್ ಅಂದರೆ ದ್ವಾಸೆ, ತೆಳಗಾದ್ರೆ ರೊಟ್ಟಿ, ತೆಳಗಾದ್ರೆ ದ್ವಾಸೆಗೆ ದಿಮ್ಗಿದ್ರೆ ರೊಟ್ಟಿ ಅಂತ ಗೊತ್ತಾಗ್ಬಿಡುತ್ತೆ ನನಗೆ ಆಲೆ ಸೊಯ್ ಅಂದ್ರೆ ದ್ವಾಸೆ ಅಮ್ಮಂಗೆ. ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ. ನಿಮ್ಮ ಅತ್ತೆ ಯಾವಾಗ ಮುಷ್ಣಿ ಹಿಂಗೆ ಮಾಡ್ಕೊಂಡು ನನ್ನ ಮೇಲೆ ದುರು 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 ನೋಡ್ತಾ ಹಿಂಗೆ ನೋಡ್ಕೊಂಡು ಹೋದ್ಲು, ಆವಾಗಲೇ ಗೊತ್ತಾಯಿತು, ಇವಳಿಗೆ ನನ್ನ ಮೇಲೆ ಯಾರೋ ಏನೋ ಹೇಳವ್ರೆ, ನೀನು ಮಾತಾಡ್ಸೋದಲ್ಲ ಇವಳನ್ನ ಅಂತೇಳಿ ನಾನು ಸುಮ್ಮನಾಗ್ಬಿಟ್ಟೆ. ಪಾಪ ಇವರಿಬ್ಬರು ಕಷ್ಟ ಬೀಳ್ತಾ ಇದ್ದಾರೆ, ನಾನು ನೋಡ್ತೀನಲ್ಲ ಪಾಪ ಎಷ್ಟು ಕಷ್ಟ ಬೀಳ್ತಾರೆ ಅಂದರೆ ಅಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದಾರೆ. ಹೊಲ್ದ ಹತ್ರ ಆಗಿರ್ಬೋದು, ಅಂಗಡಿ ಹತ್ರ ಆಗಿರ್ಬೋದು, ಮನೆ ಹತ್ರ ಆಗಿರ್ಬೋದು, ತುಂಬ ಕಷ್ಟಪಟ್ಟು ಇವರು ಕೆಲಸ ಮಾಡ್ತಾಯಿದ್ದಾರೆ ದೀಪನು ಸಂತಪ್ಪ. ಅದಕ್ಕೋಸ್ಕರ ನಾನು ಇವ್ರಿಗೆ ಹೇಳ್ದೆ, ಅವರಿಬ್ಬರು ಮಾತಾಡ್ತಾ ಇರೋದನ್ನ ನಾನು ಕೇಳಿಸ್ಕೊಂಡು ಹೇಳ್ತಾ ಇದ್ದೀನಿ, ಅವರೇ ಕಳ್ತನ ಮಾಡಿರೋದು ಅಡಿಕೆನ ಅಂತೇಳಿ ಹೇಳ್ತಾ ಇದ್ದೀನಿ. ಮತ್ತು ಅವ್ರಿಗೆ ನಾನು ಹೇಳಿದ್ದೀನಿ ಎಂಬುದು ಗೊತ್ತಾಗ್ಬಿಟ್ರೆ ನನ್ನ ಮೇಲೆ ಅವ್ರಿಗೆ ಏನಿಲ್ಲ, ಹಂಗೆ ಹಿಂಗೆ ಆಡಲ್ಲ, ಇಬ್ಬರು ರಾಕ್ಷಸರಿದ್ದಂಗೆ ಒಳ್ಳೆಯವರಲ್ಲ. ಅದಕ್ಕೋಸ್ಕರ ನಾನು ಕದ್ದು ಮುಚ್ಚಿ ಬಂದು ಇವ್ರಿಗೆ ಈ ವಿಷಯನ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೂ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you, tata, bye bye, see you.